ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ನಿಮಗೂ ನಿಮ್ಮ ಕುಟುಂಬಕ್ಕೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು ಸಮಾಧಾನವು ಆಶೀರ್ವಾದವು ಉಂಟಾಗಲಿ. ಪ್ರತಿದಿನ ದೇವರ ವಾಕ್ಯದ ಸಮ್ಮುಖದಲ್ಲಿ ಬಂದು ಪ್ರಾರ್ಥನೆ ಮಾಡಿ ದೇವರ ಸಹಾಯವನ್ನು ಕೇಳುತ್ತಾ ನಾವು ನಡೆಯುತ್ತಾ ಇದ್ದೇವಲ್ಲವ? ದೇವರಿಗೆ ಸ್ತೋತ್ರ. ಈ ಲೋಕದಲ್ಲಿ ಪರಲೋಕ ಭಾವದವರಾಗಿರುವುದು ಬಹಳ ಮುಖ್ಯ. ದೇವಜನವೇ, ಅನೇಕ ಜನರು ನನ್ನ ಹತ್ರ ಕೇಳಿದಂಥ ಒಂದು ಪ್ರಶ್ನೆ, ನಾವು ದೇವರನ್ನ ಬೇಡಿದಷ್ಟು ಬಾಧೆ ಹೆಚ್ಚಾಗ್ತಾ ಇದೆಯೇ ಹೊರತು ಕಡಿಮೆ ಆಗ್ತಾ ಇಲ್ಲ. ಹೌದು, ದೇವರ ಹತ್ರ ಬಂದರೆ, ಆಲಯಕ್ಕೆ ಬಂದರೆ, ಪ್ರಾರ್ಥನೆ ಮಾಡಿದರೆ ನನ್ನ ಕಷ್ಟ ಎಲ್ಲ ಬೇಗನೆ ತೀರಿ ಹೋಗುತ್ತೆ ಅಂತ ನಾನು ಅಂದುಕೊಳ್ಳುತ್ತಾ ಇದ್ದರೆ ಅದು ಇನ್ನೂ ಕೂಡ ಜಾಸ್ತಿ ಆಗುತ್ತಾ ಇದೆ. ಕೆಲವು ಸಾರಿ ಇನ್ನೂ ಕಾಲವು ಕಳೆಯುತ್ತಾ ಇದೆ ಹೊರತು ಬೇಗನೆ ಬಿಡುಗಡೆ ಆಗುತ್ತಿಲ್ಲ. ನನ್ನ ಪ್ರಿಯ ದೇವಜನವೇ, ದೇವರ ವಾಕ್ಯವು ನಮಗೆ ಏನು ಹೇಳುತ್ತದೆ ನೀವು ಕೇಳುವುದಾದರೆ, ಖಂಡಿತ ಇವತ್ತಿನ ಈ ವಾಕ್ಯದಿಂದ ನೀವು ಉತ್ತೇಜನ ಹೊಂದುವುದಂತೂ ಸತ್ಯ. ನೀವು ಕರ್ತನಿಗಾಗಿ ಕಾಯ್ತಾ ಇರಬಹುದು, ಬೇಡಿರಬಹುದು, ಇನ್ನು ಎಷ್ಟು ಆಶೀರ್ವಾದಗಳಿಗಾಗಿ, ಬಿಡುಗಡೆಗಳಿಗಾಗಿ, ನಿಮ್ಮ ಕುಟುಂಬದ ಸರಿಯೋಗಿಗಾಗಿ ನೀವು ಕಾಯ್ತಾ ಇರ್ಬೋದು. ಇವತ್ತಿನ ಈ ವಾಕ್ಯ ಉತ್ತಾ ಉತ್ತೇಜನವಾಗಿ ಉತ್ಸಾಹವುಳ್ಳವುದಾಗಿರುತ್ತದೆ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ವಿಮೋಚನ ಕಾಂಡ ಗ್ರಂಥ ಐದನೆಯ ಅಧ್ಯಾಯ ಅದರ ಇಪ್ಪತ್ತ ಎರಡನೆಯ ವಚನ. ಸ್ವಾಮಿ, ಈ ಜನರಿಗೆ ಯಾಕೆ ಕೇಡನ್ನು ಮಾಡಿದಿ? ನನ್ನನ್ನು ಕಳುಹಿಸಿದ್ದು ಯಾಕೆ? ನಾನು ಫರೋಹನ ಬಳಿಗೆ ಹೋಗಿ ನಿನ್ನ ಹೆಸರಿನಲ್ಲಿ ಮಾತಾಡಿದಂದಿನಿಂದ ಅವನು ಈ ಜನರಿಗೆ ಕೇಡನ್ನೇ ಮಾಡುತ್ತಾನಲ್ಲ. ಹಲ್ಲೆಲೂಯ, ಯೇಸುವಿಗೆ ಸ್ತೋತ್ರ. ಪ್ರೀತಿ ಜನರೇ, ಈ ಒಂದು ಭಾಗವನ್ನ ನೀವು ನೋಡುವುದಾದರೆ ಮೋಶೆ ಭಕ್ತನು ದೇವರ ಬಳಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಆ ಪ್ರಾರ್ಥನೆ ಏನಂದ್ರೆ, ಸ್ವಾಮಿ, ಈ ಜನರಿಗೆ ಯಾಕೆ ಕೇಡನ್ನ ಮಾಡಿದೆ? ಯಾಕೆ ಕೇಡನ್ನ ಮಾಡಿದೆ? ನನ್ನನ್ನು ಕಳುಹಿಸಿದ್ದು ಯಾಕೆ? ಈ ಪ್ರಶ್ನೆ ಯಾಕೆ ಬಂತು ಗೊತ್ತಾ? ಈ ಮೋಶೆ ಹೋಗಿ ಫರೋಹನ ಹತ್ರ ಹೇಳ್ತಾನೆ. ಆ ಮಾತನ್ನು ನಾನು ಮುಂದೆ ನಿಮಗೆ ತೋರಿಸಿಕೊಡುತ್ತೇನೆ. ಫರೋಹನ ಬಳಿಯಲ್ಲಿ ಹೋಗಿ ಮಾತಾಡಿದಾಗ ಅಲ್ಲಿ ಇರುವ ಕಷ್ಟಕ್ಕಿಂತಲೂ ಇನ್ನೂ ಹೆಚ್ಚಿನ ಕಷ್ಟಗಳನ್ನು ಕೊಡಲಿಕ್ಕೆ ಪ್ರಾರಂಭಿಸುತ್ತಾನೆ. ಈಗ ಕೆಲವು ಸಾರಿ ಹಾಗೆ ಅಲ್ವಾ, ಕೆಲವರು ನನಗೆ ಹೇಳಿದ್ದಾರೆ, ಕೆಲವು ಸಹೋದರಿಯರು ಪಾಸ್ಟ್ರೇ ನನಗೆ ಹೇಳಿದರು ಯಾರೋ ಯೇಸುವಿನ ಬಗ್ಗೆ, ನಾನು ಯೇಸುವಿನ ಬಳಿಗೆ ಬಂದೆ, ಆದರೆ ನಾನು ಇಲ್ಲಿಗೆ ಬಂದು ನನ್ನ ಪ್ರಾರ್ಥನೆ ಬೇಗನೆ ಕೇಳಲ್ಪಡುತ್ತದೆ, ಉತ್ತರ ಸಿಗುತ್ತದೆ, ನನಗೆ ಒಳ್ಳೆಯದಾಗುತ್ತದೆ ಅಂತ ನಾನು ಬಂದೆ. ಆದರೆ ನೋಡಿದರೆ ಅದು ನಡೀತಾ ಇಲ್ಲ. ನನಗಿನ್ನೂ ಭಯ, ಇನ್ನೂ ಸಾಲ ಜಾಸ್ತಿ ಆಯಿತು, ಕುಟುಂಬದಲ್ಲಿ ಇನ್ನೂ ಹಾಗೆ ಕಷ್ಟಗಳು ಹಾಗೇ ಇದ್ದಾವೆ, ಯಾಕೆ ಬಿಡುಗಡೆ ಆಗಲಿಲ್ಲ ಎಂದು ಕೇಳುತ್ತಾ ಇರ್ತಾರೆ. ನಿಜವಾಗಿಯೂ ಇವತ್ತಿನ ಈ ವಾಕ್ಯ ಭಾಗವನ್ನು ನೀವು ಕೇಳುವುದಾದರೆ ನಿಮಗೂ ನನಗೂ ಅರ್ಥ ಆಗ್ತದೆ, ದೇವರ ಉದ್ದೇಶ ಏನು ಎಂಬುದು ಗೊತ್ತಾಗ್ತದೆ. ಈಗ ಈ ಮೋಶೆ ಫರೋಹನ ಬಳಿಗೆ ಹೋಗಿ ನನ್ನನ್ನು ಕಳುಹಿಸಿದ್ದು ಯಾಕೆ ಎಂದು ದೇವರ ಹತ್ರ ಕೇಳುವ ಮಾತಿಗೆ ಪ್ರತ್ಯೇಕವಾಗಿ ವಿಮೋಚನ ಕಾಂಡ ಗ್ರಂಥ ಮೂರನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ದೇವರು ಅವನಿಗೆ, ಇರುವಾತನೇ ಆಗಿದ್ದೇನೆ, ನೀನು ಇಸ್ರಾಯೇಲರಿಗೆ ಇರುವಾತನೆಂಬುವನು ನನ್ನನ್ನು ನಿಮ್ಮ ಬಳಿಗೆ ಕಳುಹಿಸಿದನು ಎಂದು ಹೇಳಬೇಕು ಅಂತ ಹೇಳ್ತಾನೆ. ಯೇಸು ಸ್ವಾಮಿ ಅಂದರೆ ಇಲ್ಲಿ ಉದಾಹರಣೆಗೆ ಹಳೆ ಒಡಂಬಡಿಕೆಯಲ್ಲಿ ಯೆಹೋವ ದೇವರು ಇರುವಾತನು ನಾನು, I am who I am, ನಾನು ಇರುವಾತನು ಎಂದು ಹೋಗಿ ಹೇಳು ಅವನ ಹತ್ರ ಅಂತ ಹೇಳ್ದ. ಈಗ ಉದಾಹರಣೆಗೆ ಹೇಳಿ, ಒಂದು ರೆಕಮೆಂಡೇಶನ್ ಯಾರಾದರೂ ಕೊಟ್ಟರೆ ನನ್ನ ಹೆಸರು ಹೋಗಿ ಅಲ್ಲಿ ಹೇಳ್ರಿ, ಅವರು ಉಚಿತವಾಗಿ ಕೊಡ್ತಾರೆ, ಕಡಿಮೆ ಮಾಡಿಕೊಡ್ತಾರೆ, ನನ್ನ ಹೆಸರು ಹೇಳ್ರಿ ನಿಮಗೆ ಕೆಲಸ ಆಗುತ್ತೆ, ನನ್ನ ಹೆಸರು ಹೇಳ್ರಿ ಹಿಂಗಾಗುತ್ತೆ ಅಂತ ಹೇಳಿದಾಗ ನಾವು ಹೋಗ್ಬಿಟ್ಟು ಅವ್ರ ಹೆಸರು ಹೇಳ್ತೀವಿ. ಅವ್ರ ಹೆಸರು ಹೇಳಿದಾಗ ನಾವು ಕನ್ಸೆಷನ್ ಕೊಟ್ಟು ನಮಗೆ ಸಹಾಯ ಮಾಡಿದರೆ ಓಕೆ. ಅವ್ರ ಹೆಸರು ಕೇಳಿದ ತಕ್ಷಣ ಅವರ ಅವ್ರಿಗೋಸ್ಕರ ನಾನೇ ಕೊಡಬೇಕು, ನಾನು ಕೊಡೋದೇ ಇಲ್ಲ, ಕಡಿಮೆ ಅಂತೂ ಕೊಡೋದಿಲ್ಲ, ಆತನಿಗ ಅವನಿಗ ಅಂದ್ಬಿಟ್ರೆ ಅಯ್ಯಯ್ಯೋ ಹೋಗಿ ಹೋಗಿ ಅವ್ರ ಹೆಸರು ಹೇಳಿದ್ನಲ್ಲಪ್ಪ ನಾನು ಅಲ್ವಾ ನಮಗೆ ಅನಿಸುತ್ತದೆ. ಇಲ್ಲಿ ಅದೇ ರೀತಿಯಾಗಿ ಈಗ ಸಾಧಾರಣವಾಗಿ ಕಷ್ಟಪಡುತ್ತಾ ಇದ್ದಾರೆ ಅವರು. ದೇವರು ಹೇಳುತ್ತಾನೆ, ಹೋಗ್ಬಿಟ್ಟು ನನ್ನ ಹೆಸರು ಹೇಳು. ಅವು ದೇವರೇ ಅವರು ಹೇಳ್ ಕೇಳ್ತಾರಪ್ಪ, ಆತನ ಹೆಸರೇನು ಯಾರು ಎಂದೆಲ್ಲ ಕೇಳ್ತಾರೆ, ನಾನೇನು ಹೇಳಬೇಕು? ನೀನು ಹೋಗಿ ಇರುವಾತನು ಅಂತೇಳು ಸಾಕು ಅಂತ ಹೇಳ್ತಾನೆ. ಅದರಂತೆ ವಿಮೋಚನ ಕಾಂಡ ಗ್ರಂಥ ಐದನೇ ಅಧ್ಯಾಯ ಒಂದನೇ ವಚನದಲ್ಲಿ, ಬಳಿಕ ಮೋಶೆ ಆರೋನರು ಫರೋಹನ ಸನ್ನಿಧಿಗೆ ಹೋಗಿ, ಇಸ್ರಾಯೇಲರ ದೇವರಾದ ಯೆಹೋವನು ನನ್ನ ಜನರು ನನಗಾಗಿ ಅರಣ್ಯದೊಳಗೆ ಜಾತ್ರೆ ನಡೆಸುವಂತೆ ಅವರಿಗೆ ಅಪ್ಪಣೆ ಕೊಡಬೇಕೆಂದು ಹೇಳಿದ್ದಾನೆ ಅಂದರು. ಇವರು ಕೂಡ ಇದನ್ನು ನಂಬಿಬಿಟ್ಟು ಮೋಶೆ ಆರೋನರು ಏನು ಮಾಡಿಬಿಟ್ರು, ಓ ದೇವ್ರು ಹೇಳಿದಾನಲ್ವಾ ಇರುವಾತನೇ ಅಂತ ಹೇಳಿದ್ರೆ ಸಾಕು, ಅಲ್ಲಿ ಕೆಲಸ ಆಗುತ್ತೆ ಅಂತ ಹೋಗ್ಬಿಟ್ರು. ಫರೋಹನ ಬಳಿಗೆ ಹೋಗ್ತಾರೆ. ನೋಡಿ, ದೇವ್ರು ಹೇಳ್ತಾ ಇದ್ದಾನೆ ತನ್ನ ಜನರನ್ನ ಬಿಟ್ಟು ಕಳಿಸ್ಬೇಕಂತೆ, ಅವ್ರನ್ನ ಕಳಿಸ್ಬಿಡ್ಬೇಕಂತೆ, ನೀವು ಕಳಿಸ್ಬಿಡ್ರಿ ಅಂತ ಕೇಳುವಾಗ ಆ ಒಂದು ಫರೋಹನು ಹೇಳಿದ ಮಾತನ್ನ ಕೇಳಿ ಮೋಶೆ ನಿರುತ್ಸಾಹಗೊಳ್ಳುತ್ತಾನೆ. ತುಂಬ ದುಃಖ ಆಗ್ತದೆ ಅವನಿಗೆ, ತುಂಬ ಬಾ ಬೇಸರ ಆಗ್ತದೆ. ಇವತ್ತು ಕೂಡ ಕೆಲವು ಸಾರಿ ನಾವು ಪ್ರಾರ್ಥನೆ ಮಾಡಿದರೆ, ನಂಬಿದರೆ, ಆಲಯಕ್ಕೆ ಹೋಗಿ ಬರ್ತಾ ಇದ್ದರೆ, ಕರ್ತನಲ್ಲಿದ್ದರೆ ಕೆಲವು ಸಾರಿ ಇದೇ ರೀತಿಯಾದ ನಿರುತ್ಸಾಹ, ಆತಂಕ, ಬಲಹೀನತೆ, ಕಷ್ಟ ನಮಗೆ ಅನಿಸುತ್ತದೆ. ಇಂಥ ಸಂದರ್ಭದಲ್ಲಿ ಮೋಶೆ ನಿರುತ್ಸಾಹಗೊಂಡು ಬಂದುಬಿಟ್ಟು ದೇವರ ಹತ್ರ ಕೇಳುತ್ತಿರುವಂಥ ಪ್ರಶ್ನೆ ಹೇಳ್ತಾ ಇದ್ದಾನೆ. ಆಗ ಮೋಶೆ ಯೆಹೋವನ ಬಳಿಗೆ ತಿರುಗಿ ಬಂದು, ಸ್ವಾಮಿ, ಈ ಜನರಿಗೆ ಯಾಕೆ ಕೇಡನ್ನು ಮಾಡಿದೆ? ಒಳ್ಳೆಯದನ್ನು ಮಾಡೋದಲ್ಲ, ಕೇಡನ್ನು ಮಾಡಿಬಿಟ್ಟೆ. ಯಾಕೆ ಕೇಡನ್ನು ಮಾಡಿದೆ? ನನ್ನನ್ನು ಯಾಕೆ ಕಳಿಸಿದೆ ನೀನು? ಎಂಥ ಪ್ರಶ್ನೆ ಕೇಳ್ತೇನೆ, ನನ್ನನ್ನು ಯಾಕೆ ಕಳಿಸಿದೆ? ನಾನು ಫರೋಹನ ಬಳಿಗೆ ಹೋಗಿ ನಿನ್ನ ಹೆಸರಿನಲ್ಲಿ ನಾನು ಮಾತಾಡಿದೆ. ಯಾವತ್ತು ನಾನು ಫರೋಹನ ಬಳಿಯಲ್ಲಿ ನಿನ್ನ ಹತ್ರ ಮಾತಾಡಿ ನಿನ್ನ ವಿಷಯವಾಗಿ ಮಾತಾಡಿದನೋ ಅವನು ಆ ದಿನದಿಂದ ಆ ಜನರಿಗೆ ಇನ್ನು ಕೇಡು ಮಾಡೋದಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಒಳ್ಳೇದು ನಡೀಲಿಲ್ಲ, ಬದಲಾಗಿ ಇನ್ನು ಕೇಡನ್ನೂ ಕೇಡನ್ನೇ ಮಾಡುತ್ತಾನಲ್ಲ. ನೀನು ನಿನ್ನ ಜನರನ್ನು ಎಷ್ಟು ಮಾತ್ರವೂ ತಪ್ಪಿಸಲೇ ಇಲ್ಲ ಎಂದು ಹೇಳುತ್ತಾನೆ. ಒಂದು ಕಡೆ ಇವನು ಇಷ್ಟೊಂದು ಬೇಸರ ಆಗಲಿಕ್ಕೆ ಕಾರಣ ಏನು ಗೊತ್ತಾ? ಮೋಶೆಯು ಬೇಸರವಾಗಲಿಕ್ಕೆ ಕಾರಣ ನಾವು ಅಲ್ಲಿ ನೋಡುತ್ತಾ ಇದ್ದೇವೆ. ಆ ಜನರು ಯಾರಿದ್ದಾರಲ್ವಾ, ಅವರು ಇದರ ಹಿಂದಿನ ವಾಕ್ಯದಲ್ಲಿ ಹೇಳುತ್ತಾರೆ, ಇಪ್ಪತ್ತ ಒಂದನೇ ವಾಕ್ಯದಲ್ಲಿ ಕೂಡ ಅವರು ಹೇಳುತ್ತಾರೆ, ನಮಗೆ ಯಾಕೆ ಈ ವೇದನೆ ಕೊಟ್ಟಿದ್ದು, ನಮ್ಮನ್ನ ಯಾಕೆ? ನೋಡಿ, ಇಪ್ಪತ್ತೊಂದನೇ ವಾಕ್ಯ ಹೋದರೆ, ಫರೋಹನು ಅವನ ಸೇವಕರು ನಮ್ಮನ್ನ ನೋಡಿ, ಫರೋಹನು ಅವನ ಸೇವಕರು ನಮ್ಮನ್ನು ನೋಡಿ ಹೇಸಿಕೊಳ್ಳುವಂತೆ ನೀವು ಮಾಡಿದ್ರಿ. ಮೊದಲಾದರೂ ನಮ್ಮನ್ನ ಏನೋ ಒಂದು ದಾಸರ ಥರ ನೋಡ್ತಾ ಇದ್ರು, ಆದರೆ ಈವಾಗ ಓಹೋ, ನಿಮಗೆ ರೆಕಮೆಂಡೇಶನ್ ಬೇರೆ ಕೇಡ, ಯಾರೋ ದೇವರ ದೇವರಂತೆ, ಯಾರೋ ಮೋಶೆ ಅಂತೆ, ಯಾರೋ ಆರೋನರಂತೆ ನಿಮಗೆ ಸಪೋರ್ಟ್ ಮಾಡಕ್ಕೆ ಬಂದಿದ್ದಾರೆ ಅಂತ ಇವರನ್ನು ಇನ್ನೂ ಹೇಸಿಕೊಳ್ಳುವಂತೆ ಮಾಡಲಿಕ್ಕೆ ಪ್ರಾರಂಭಿಸಿದ್ದಾರೆ. ನೋಡಿ ನೋಡಿ ಎಂಥ ಕತೆ ಆಯಿತು. ಅದೇನು ಹೇಳ್ತಾರಲ್ಲ, ಬಾಂಡ್ಲಿಯಲ್ಲಿದ್ದವನು ಬೆಂಕಿಗೆ ಬಿದ್ದಂಗಾಯ್ತು ಅಂತ. ಇದ್ದ ಸಮಸ್ಯೆ ಹೋಗುತ್ತೆ ಅಂತ ನಾನು ಅಂದ್ಕೊಂಡ್ರೆ ಇನ್ನೂ ಅಧಿಕವಾಗ್ತಾ ಇದೆಯಲ್ವಾ. ಬಿಡುಗಡೆಯಾಗುತ್ತದೆ ಅಂತ ನಿನ್ನ ಬಳಿಯಲ್ಲಿ ಬಂದರೆ ಬಲಹೀನತೆ ಜಾಸ್ತಿ ಆಗ್ತಾ ಇದೆಯಲ್ವಾ. ಕೆಲವು ವ್ಯಕ್ತಿಗಳು ಅಂದ್ಕೊಳ್ತಾರೆ, ಸಾಲ ತೀರುತ್ತೆ ಅಂತ ನಾನು ಬಂದೆ, ಸಮಸ್ಯೆಗಳು ತೀರ್ತವೆ ಅಂತ ಬಂದೆ, ಇನ್ನೂ ಹಾಗೇ ಇದ್ದಾವೆ, ಬದಲಾಗಿ ಇನ್ನೂ ಜಾಸ್ತಿ ಆಗ್ತಾ ಇದ್ದಾವೇನೋ ಅನಿಸ್ತಾ ಇದೆ ಅಂತಾರೆ. ಪ್ರಿಯ ದೇವಜನವೇ, ಇದು ಸತ್ಯವಾದ ಮಾತು. ಇಲ್ಲಿ ನಡೆಯುವಂಥ ಘಟನೆಯನ್ನು ನೋಡ್ರಿ, ಫರೋಹನು ಇನ್ನೂ ಅವರನ್ನ ಹೇಸಿಕೊಳ್ಳುವಂತೆ ಆಗ್ತಾ ಇದೆ. ಕಾರಣ ಏನು? ನಾನು ಇರುವಾತನು ಅಂತ ಹೇಳು ಹೋಗಿ. ಕೆಲವು ಸಾರಿ ಯೇಸುವಿನ ಹೆಸರಿನಲ್ಲಿ ನಾವು ಪ್ರಾರ್ಥನೆ ಮಾಡಿ ನಂಬಿಕೆ ಇಟ್ಟು ಮುಂದಕ್ಕೆ ಸಾಗಿ ಹೋಗುವಾಗ ನಮಗೆ ಈ ರೀತಿ ಅನಿಸ್ತದೆ, ಇದೇನಪ್ಪ ಇದು ಈ ಥರ ಇದೆ ಅಂತ. ಹೇಸಿಕೊಳ್ಳುವಂತೆ ನೀವು ಮಾಡಿದರೆ ನಮ್ಮನ್ನು ಸಂಹಾರ ಮಾಡುವುದಕ್ಕೆ ಅವರ ಕೈಗೆ ಕತ್ತಿಯನ್ನು ಕೊಟ್ಟ ಹಾಗಾಯಿತು. ಐದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ ಹೇಳ್ತಾ ಇರೋದು, ಅವರ ಕೈಗೆ ಕತ್ತಿಯನ್ನು ಕೊಟ್ಟು ಕೆಡ ಕತ್ತಿಯನ್ನು ಕೊಟ್ಟ ಹಾಗಾಯಿತು. ಕೆಲವು ಸಾರಿ ಅದೇನು ಹೇಳ್ತಾರಲ್ಲ, ಕೋಲು ಕೊಟ್ಟು ಒಡಿಸ್ಕೊಂಡಂಗಾಯಿತು ಅಂತ. ನಾವೇ ಕೋಲು ಕೊಟ್ಟು ನಾವೇ ಒಡಿಸ್ಕೊಂಡಂಗಾಯಿತು.
ನಾವೇ ಆಲೋಚನೆ ಹೇಳಿ ನಾವೇ ಕೇಡು ಬಳಸ್ಕೊಂಡಂಗಾಯ್ತು. ನೀವೇನೋ ಹೋಗಿ ನಮಗೆ ಸಪೋರ್ಟ್ ಮಾಡ್ತೀರಾ, ನೀವು ನಮ್ಮನ್ನು ಬಿಡುಗಡೆ ಮಾಡ್ತೀರಾ ಅಂತ ಹೇಳಿದರೆ ನಿಮ್ಮಿಂದ ಇನ್ನೂ ನಮಗೆ ಕೇಡಾಯಿತು, ಇನ್ನೂ ನಿಮಗೆ ನಿಮ್ಮಿಂದ ನಮಗೆ ಅವರು ಹೇಸಿಕೊಳ್ಳುವಂತೆ ಆಗಾಯಿತು. ಯೆಹೋವನು ನಿಮ್ಮ ತಪ್ಪನ್ನು ವಿಚಾರಿಸಿ ತಕ್ಕ ಶಿಕ್ಷೆಯನ್ನು ವಿಧಿಸಲಿ ಎಂದು ಹೇಳಿದರು. ನೀವೇ ಏನೋ ಮಾಡಿರ್ತೀರ ಇದು ಗಿಲೀಟು, ಅದರಿಂದ ನಿಮಗೆ ಶಿಕ್ಷೆ ಆಗಬೇಕು, ಇಲ್ಲಿಗೆ ಬರಬೇಡ್ರಿ, ಮತ್ತೆ ನೀವು ಹೋಗ್ತಾ ಇರಿ ಇಲ್ಲಿಂದ ಅಂತ ಬೈಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾವಾಗ ಇವ್ರನ್ನ ಬೈಲಿಕ್ಕೆ ಅವರು ಸ್ಟಾರ್ಟ್ ಮಾಡಿದ್ರು, ನೋಡಪ್ಪ ಇಷ್ಟು ದಿನ ಏನೋ ಸ್ವಲ್ಪ ಚೆನ್ನಾಗಿದ್ದೀವಿ, ನೀನು ಬಂದು ಇನ್ನೂ ಸರಿಪಡಿಸ್ತೀನಿ ಅಂತ ಹೇಳಿಬಿಟ್ಟು ಇನ್ನೂ ಕೆಡಿಸಲಿಕ್ಕೆ ನೋಡ್ತಾ ಇದ್ದೀರಲ್ಲ ನೀವು. ಕೆಲವು ಸಾರಿ ಹಿಂಗೆ ಆಗೋದು. ಅತ್ತೆ ಸೊಸೆಯರು ಏನೋ ಚೆನ್ನಾಗಿರ್ತಾರೆ, ಹೋಗಲಿ ಸಪೋರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಆ ಸಪೋರ್ಟ್ ಮಾಡೋ ನೆಪದಲ್ಲಿ ಏನೋ ಮಾಡೋಕೆ ಹೋಗುವಾಗ ಇನ್ನೂ ಅಪಾರ್ಥಗಳನ್ನು ಹೆಚ್ಚಿಸ್ಬಿಡ್ತಾರೆ. ತಂದೆ ತಾಯಿ ಮಕ್ಕಳ ಮಧ್ಯೆ ಅಪಾರ್ಥಗಳನ್ನು ಹುಟ್ಟಿಸ್ಬಿಡ್ತಾರೆ, ಗಂಡ ಹೆಂಡತಿಯ ಮಧ್ಯೆ ಅಪಾರ್ಥಗಳನ್ನು ಹುಟ್ಟಿಸ್ಬಿಡ್ತಾರೆ. ಇನ್ನೂ ಇದ್ದದ್ದಕ್ಕಿನ್ನೂ ಅದೇನು ಹೇಳ್ತಾರಲ್ಲ, ಉರಿಯೋ ಬೆಂಕಿಗೆ ತುಪ್ಪವನ್ನು ಸುರಿದ ಹಾಗೆ ಇರುವ ಸಮಸ್ಯೆಗಳು ಇನ್ನೂ ಅಧಿಕವಾಗುವಂತೆ ಆಗ್ಬಿಡ್ತವೆ. ಇವತ್ತು ದೇವಜನವೇ, ಈ ವಾಕ್ಯವನ್ನು ಆಲಿಸುತ್ತಿರುವಂಥ ದೇವಜನವೇ, ನೀವು ನಾನು ಕರ್ತನ ಸಮ್ಮುಖದಲ್ಲಿ ಬಂದು ದೇವಾ ನನಗೆ ಸಹಾಯ ಮಾಡಪ್ಪ ಎಂದು ಬಂದರೆ ನಿಮ್ಮಲ್ಲಿ ಯಾರಿಗಾದರೂ ಇನ್ನೂ ಬೇಡುತ್ತ ಬೇಡಿದಷ್ಟು ನಿಮಗೆ ಬಾಧೆಗಳು ಹೆಚ್ಚಾಗ್ತಾ ಇದೆಯಾ ಅನ್ನಿಸ್ತಾ ಇದೆಯಾ? ಇನ್ನು ಮುಂದಿನ ಭಾಗವನ್ನು ನೀವು ಕೇಳಿಸಿಕೊಂಡ್ರೆ ನಿಮಗೆ ಅರ್ಥ ಆಗ್ತದೆ. ಈ ರೀತಿಯಾಗಿ ಇರುವಾತನು ಕಳುಹಿಸಿದನು, ಮೋಶೆ ಆರೋನರು ಸಂತೋಷದಿಂದ ಹೋದರು. ಫರೋಹನ ಕೇಳಿಸ್ಕೊಂಡ, ಓ ರೆಕಮೆಂಡೇಶನ್ ಬೇರೆನಾ ಅಂತ ಇನ್ನೂ ಅವರನ್ನ ಬಾಧಿಸಲಿಕ್ಕೆ ಪ್ರಾರಂಭಿಸಿದ. ಆ ರೀತಿಯಾಗಿ ನಾವು ನೋಡುವಾಗ ಪ್ರಿಯ ದೇವಜನ, ಕೆಲವು ಸಾರಿ ಹೇಳ್ತದೆ God's delays are not necessarily God the, ಅಲ್ಲಿ ಹೇಳ್ತದೆ ಡಿನಯಲ್ಸ್ ಅಂತ. ಆತನು ತಡ ಮಾಡಿದನು ಅಂತ ಹೇಳಿದರೆ ಅದರ ಅರ್ಥ ಆತನು ಅದನ್ನು ತಿರಸ್ಕರಿಸಿದನು ಅಂತಲ್ಲ, ತಡ ಮಾಡಿದನೇ ಹೊರತು ತಿರಸ್ಕರಿಸಲಿಲ್ಲ. ಅರ್ಥ ಆಗ್ತಾ ಇದೆಯಾ? ಅರ್ಥ ಆಯ್ತಾ ನಿಮ್ಗೆ ಹೇಳಿದ್ದು? ತಡ ಆಯಿತು ಅಂದರೆ ಅದು ದೇವರು ತಿರಸ್ಕರಿಸಿದ್ದಾನಂತಲ್ಲ ಅರ್ಥ. ಕೆಲವು ಸಾರಿ ನಾವು ಕಾಯ್ತಾ ಇದ್ದೀವಿ, ಕೆಲವು ಸಾರಿ ತುಂಬ ಕಷ್ಟ ಆಗ್ತದೆ, ಇದ್ದದ್ದಕ್ಕಿಂತಲೂ ಅಧಿಕ ಅನಿಸ್ತದೆ, ಇನ್ನೂ ನೋವು ಅನಿಸ್ತದೆ, ಇನ್ನೂ ಉತ್ತರ ಸಿಕ್ಕಿಲ್ಲ ಅನಿಸುತ್ತದೆ. ಆದರೆ ಗಮನಿಸ್ರಿ, ದೇವರ ತಡ ಅನ್ನುವಂಥದ್ದು ತಿರಸ್ಕಾರ ಅಂತಲ್ಲ. ಆತನು ತಕ್ಕ ಸಮಯದಲ್ಲಿ ಅದಕ್ಕೆ ಉತ್ತರವನ್ನು ಕೊಟ್ಟೇ ಕೊಡುತ್ತಾನೆ. ಖಂಡಿತ ದೇವರು ಸಹಾಯ ಮಾಡುತ್ತಾನೆ. ಈಗ ಏನಾಯಿತು ಇಲ್ಲಿ ನಾವು ನೋಡುವಾಗ, ದೇವರು ಅದಕ್ಕೆ ಹೇಳೋದು, ದೇವರ ಆಲೋಚನೆಗಳು ಬೇರೆ ಇರ್ತವೆ, ದೇವರ ಆಲೋಚನೆಗಳು ಬೇರೆ ಇರ್ತವೆ. ಕೆಲವು ಸಾರಿ ನಾನು ಮೊನ್ನೆ ಒಂದು ಉದಾಹರಣೆಯನ್ನು ನಿಮಗೆ ಹೇಳಿದ್ದೇನೆ. ಏನಂದ್ರೆ, ದೀಪ ಆರುವ ಮುಂಚೆ ಉರಿಯುವುದು ಜಾಸ್ತಿ ಅಂತೆ. ದೀಪ ಆರಿ ಹೋಗ್ತದಂತೆ. ಈಗ ದೀಪಗಳು ಕಡಿಮೆ ಹೇಳ್ತದೆ. ಹಳೆ ಕಾಲದಲ್ಲಿ ಆರುವ ಮುಂಚೆ ಉರಿಯುವುದು ಜಾಸ್ತಿ ಅಂತೆ. ಅಂದರೆ ನಿಮ್ಮ ಸಮಸ್ಯೆಗಳು ಬಗೆಹರಿಯಬೇಕಾದರೆ, ನಿಮ್ಮ ಕಷ್ಟಗಳು ತೀರಬೇಕಾದರೆ, ನಿಮ್ಮ ಸಮಸ್ಯೆಗಳು ಮುಗಿದು ಹೋಗಬೇಕಾದರೆ ಕೆಲವು ಸಾರಿ ಅದು ತೀವ್ರತೆ ಜಾಸ್ತಿ ಆಗ್ತದೆ. ನಿಮ್ಮ ಮನೆಯಲ್ಲಿನ ಕುಡುಕ ಕೆಲವು ಸಾರಿ ನೀವೇನೋ ಒಂದು ಉಪ ಒಂದು ಸಹಾಯ ಮಾಡಕ್ಕೆ ಹೋಗ್ತೀರಾ, ಆತನ ಕುಡುಕುತನವನ್ನು ಬಿಡಿಸ್ಬೇಕಂತ ನೀವು ಹೇಳ್ತೀರಾ. ಅವನೇನು ಹೇಳ್ತಾನೆ ಗೊತ್ತಾ ಕುಡುಕ, ನೀವು ಹಿಂಗೆ ಮಾಡಿದ್ರಿಂದ ನಾನು ಇನ್ನೂ ಜಾಸ್ತಿ ಕುಡಿತೀನಿ, ನೀವು ಪಾಸ್ಟ್ರಿಗೆ ಹೇಳಿದ್ರಿಂದ ನಾನು ಇನ್ನೂ ಜಾಸ್ತಿ ಕುಡಿತೀನಿ, ನೀವು ಚರ್ಚಿಗೆ ಕರೆದ್ರೆ ನಾನು ಇನ್ನೂ ಜಾಸ್ತಿ ಕುಡಿತೀನಿ. ಏನಿದು? ನಾವು ಮಾಡಿದ್ದು ತಪ್ಪಲ್ಲ, ನಾವು ಮಾಡಿದ್ದು ಒಳ್ಳೆಯದು. ಆದರೆ ಅವನು ಇನ್ನೂ ಏನು ಮಾಡ್ತಾನೆ ಕುಡುಕತನ? ಪಾಸ್ಟ್ರೇ, ನೀವು ಹೇಳಿದ ಮೇಲೆ ಇನ್ನೂ ಜಾಸ್ತಿ ಮಾಡ್ತಾ ಇದ್ದಾರೆ. ಅಯ್ಯೋ, ಅವರು ದೇವ್ರ ಬಗ್ಗೆ ಹೇಳಿದ್ರೆ ಇನ್ನೂ ಜಾಸ್ತಿ ಮಾಡ್ತಾ ಇದ್ದಾರೆ, ಅವರು ತುಂಬ ಓವರಾಗಿ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವರು ಏನಾಗ್ತಂದ್ರೆ ತುಂಬ ಜಾಸ್ತಿ. ದೇವಜನವೇ, ಇಂಥ ಸ್ಥಿತಿಯಲ್ಲಿ ಕುಗ್ಗಬಾರದು, ಭಯಪಡಬಾರದು. ಯಾಕೆ ಗೊತ್ತಾ? ಅದು ಬಿಡುಗಡೆಯಾಗುವ ಸಮಯದಲ್ಲಿ ಆ ರೀತಿಯಾಗಿ ಆಗುತ್ತದೆ. ಇನ್ನೂ ಅಯ್ಯೋ ನಾನು ಶತ್ರುಗಳು ಮಿತ್ರರಾಗ್ತಾರೆ ಅಂದ್ಕೊಳ್ತಾ ಇದ್ರೆ ಇನ್ನೂ ಅವರಿಗೆ ನನ್ನ ಮೇಲೆ ದ್ವೇಷ ಜಾಸ್ತಿ ಬರ್ತಾ ಇದೆ. ಆಫೀಸಲ್ಲಿ ನಮ್ಮ ಬಾಸ್ ಇನ್ನೂ ನಮ್ಮನ್ನ ಇನ್ನೂ ಕ್ರೂರವಾಗಿ ನಡೆಸ್ಕೊಳ್ತಾ ಇದ್ದಾರೆ, ಇನ್ನೂ ತೊಂದರೆ ಕೊಡ್ತಾ ಇದ್ದಾರೆ ಅಂತ ನೀವು ಅಂದುಕೊಳ್ತಾ ಇದ್ರೆ, ಇವತ್ತು ದೇವರ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ಪ್ರಿಯ ಸಹೋದರಿ ಸಹೋದರ, ನಿಮ್ಮ ಪರವಾಗಿ ದೇವರಿದ್ದಾನೆ. ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಇಸ್ರಾಯೇಲರು ನಾಲ್ಕು ನೂರು ವರ್ಷ ದಾಸತ್ವದಲ್ಲಿದ್ದಾರೆ. ಅವರನ್ನು ಹೇಗಾದರೂ ಬಿಡುಗಡೆಯನ್ನು ಮಾಡಬೇಕೆಂದು ದೇವರು ಆಲೋಚನೆ ಮಾಡಿದ್ದಾನೆ. ಖಂಡಿತ ದೇವರಿಗೆ ಅಸಾಧ್ಯವಾದದ್ದಲ್ಲ. ಆದರೆ ಯಾವುದೇ ಸಮಸ್ಯೆ ಥಟ್ಟನೆ ಬಿಡುಗಡೆ ಆದರೆ ನಂಬಿಕೆ ಹುಟ್ಟುವುದಿಲ್ಲ. ನಿಜ. ಯಾಕೆಂದರೆ ನೆಕ್ಸ್ಟ್ ಟೈಮ್ ಅಂದ್ಕೊಳ್ತಾರೆ, ದೇವರು ಉಪಕಾರ ಮಾಡ್ತಾರೆ ಬಿಡಪ್ಪ, ನಮಗೇನು ಕಷ್ಟ, ದೇವರು ಕೇಳಿದ ತಕ್ಷಣ ಕೊಡ್ತಾರೆ. ಆದರೆ ತಾಳ್ಮೆ ಇಲ್ಲ, ಕಾಯುವಿಕೆ ಇಲ್ಲ, ನಂಬಿಕೆ ಇಲ್ಲ. ಆದರೆ ಯಾವಾಗ ನೀವು ನಾನು ಕಾಯುತ್ತಾ ನಂಬುತ್ತಾ ಕರ್ತನಿಗಾಗಿ ಎದುರು ನೋಡುತ್ತಾ ಇರುತ್ತೇವೋ ಆಗ ಏನಾಗುತ್ತೆ ಗೊತ್ತಾ? ನಮ್ಮ ನಂಬಿಕೆ ಹೆಚ್ಚಾಗುತ್ತೆ, ದೇವರಿಗೆ ಇಷ್ಟವಾಗುತ್ತದೆ. ನಾಲ್ಕು ನೂರು ವರ್ಷದ ತನಕ ಸುಮ್ಮನೆ ಇದ್ದ ಇವರು ದಿಢೀರ್ನೆ ಕರ್ತನೇ ನಮ್ಮನ್ನು ನೆನಪು ಮಾಡಿಕೋ ದೇವರೇ ಎಂದು ಪ್ರಾರ್ಥಿಸಿದಾಗ ದೇವರು ಇವರನ್ನ ಬಿಡುಗಡೆ ಮಾಡಲಿಕ್ಕೆ ಪ್ರಾರಂಭಿಸಿದರು. ಆದರೆ ಫರೋಹನು ಇದನ್ನು ಅಪಾರ್ಥ ಮಾಡಿಕೊಂಡು ಇನ್ನೂ ಕೇಡನ್ನ ಹೆಚ್ಚು ಮಾಡಿ ಇವರನ್ನು ಹೇಸಿಕೊಳ್ಳುವಂತೆ ಮಾಡಿ ನಿರುತ್ಸಾಹಗೊಳಿಸುತ್ತಾನೆ. ಪ್ರಿಯರೇ, Devara Vaakya ಯೆಶಾಯನ ಪ್ರವಾದನೆಯ ಗ್ರಂಥ ಐವತ್ತೈದನೇ ಅಧ್ಯಾಯ ಎಂಟು ಮತ್ತು ಒಂಬತ್ತನೇ ವಚನದಲ್ಲಿ ಯೆಹೋವನು ಈಗನ್ನುತ್ತಾನೆ, ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಲ್ಲ, ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ. ಭೂಮಿಯ ಮೇಲೆ ಆಕಾಶವು ಎಷ್ಟು ಉನ್ನತವೋ ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು, ನಿಮ್ಮ ಆಲೋಚನೆಗಳಿಗಿಂತ ನನ್ನ ಆಲೋಚನೆಗಳು ಅಷ್ಟು ಉನ್ನತವಾಗಿವೆ. ನಾಲ್ಕು ನೂರು ವರ್ಷ ಕಾದಿರುವಂಥ ಇಸ್ರಾಯೇಲರು ಇನ್ನು ಕೆಲವು ದಿನಗಳು ಕಾಯಕ್ಕಾಗಲ್ವಾ?
ಅರ್ಥ ಆಯ್ತಾ ನಿಮಗೆ? ನಾಲ್ಕು ನೂರು ವರ್ಷ ಸುಮ್ಮನೆ ಇದ್ರು. ಆದರೆ ಯಾವಾಗ ದೇವರು ವಾಗ್ದಾನ ಕೊಟ್ಟು ಪ್ರಾರಂಭಿಸಿದನೋ ಕಾಯಕ್ಕಾಗ್ತಾ ಇಲ್ಲ. ನೋಡಿ, ಇದು ಬಹಳ ವಿಚಾರ, ಗಂಭೀರವಾದಂಥ ವಿಚಾರ. ನಿಮ್ಮ ಲೈಫಲ್ಲಿ ನೀವು ಕೆಲವು ವರ್ಷಗಳು ಕೆಲವು ಸಮಸ್ಯೆಗಳಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ. ಈಗ ಒಂದು ನಿರೀಕ್ಷೆ ಬಂದ ತಕ್ಷಣ ಸೈತಾನ್ ಹೇಳ್ತಾನೆ, ಅಯ್ಯೋ ಎಷ್ಟು ವಾರ ಹೋಗ್ತಾ ಇದೀಯಾ, ಎಷ್ಟು ದಿನದಿಂದ Prayer ಮಾಡ್ತಾ ಇದೀಯಾ, ನಿನಗೇನಾದರೂ ಸ್ವಲ್ಪ ವ್ಯತ್ಯಾಸ ಆಯ್ತಾ, ಇನ್ನು ಜಾಸ್ತಿ ಆದಂಗಂದೆ. ಗಮನಿಸಿ ನನ್ನ ಪ್ರಿಯ ದೇವಜನವೇ, ಕೆಲವು ವರ್ಷಗಳಲ್ಲಿ, ಕೆಲವು ತಿಂಗಳುಗಳು, ಕೆಲವು ದಿನಗಳಲ್ಲಿ, ಅರ್ಥ ಆಗ್ತಾ ಇದೆಯಾ? ವರ್ಷಗಳನ್ನು ಸೈತಾನನು ಏನು ಮಾಡ್ತಾನೆ ಗೊತ್ತಾ? ಮರೆಸ್ಬಿಟ್ಟು ದಿನಗಳನ್ನು ತಿಂಗಳುಗಳನ್ನು ದೊಡ್ಡದಾಗಿ ತೋರಿಸ್ತಾನೆ. ಇಷ್ಟು ತಿಂಗಳಾಯಿತು, ಇಷ್ಟು ದಿನಗಳಾಯಿತು. ನನ್ನ ಪ್ರಿಯ ದೇವಜನವೇ, ಅದಕ್ಕೆ ಯಾರೋ ಹೇಳ್ತಾರೆ, ಕೆಲವು ಸಾರಿ ದುಃಖ ನಮಗೆ ಅರವತ್ತು ಸೆಕೆಂಡ್ಗಳಿದ್ರೂ ಸಂತೋಷ ಅನ್ನೋದು ಒಂದು ನಿಮಿಷ ಮಾತ್ರ ಇರ್ತದಂತೆ. ಏನಪ್ಪ ಇದು? ನೋಡಿ, ದುಃಖ ಪಡುವಾಗ ನಮಗೆ ಅರವತ್ತು ಸೆಕೆಂಡ್ ಅನ್ನಿಸ್ತದೆ, ಸಂತೋಷ ಒಂದು ನಿಮಿಷ ಅನ್ನಿಸ್ತದೆ. ಎರಡೂ ಒಂದೇ, ಆದರೆ ಅರವತ್ತು ಸೆಕೆಂಡ್ ಅನ್ನೋದು ಜಾಸ್ತಿ, ಒಂದು ನಿಮಿಷ ಅನ್ನೋದು ಕಡಿಮೆ. ಕೆಲವು ವರ್ಷಗಳು ನಾವು ಕಾದಿರುತ್ತೇವೆ, ಅದು ನಮಗೇನು ಅನ್ಸಿರಲ್ಲ. ಆದರೆ ಕೆಲವು ತಿಂಗಳುಗಳು, ಕೆಲವು ದಿನಗಳಿಂದ ಯಾರಾದರೂ ನಂಬಿದರೆ ಅವ್ರಿಗೆ ಅನಿಸ್ತದೆ, ಅಯ್ಯೋ ನಾನು ಇಷ್ಟು ವಾರ ಹೋದ್ನಲ್ವಾ, ಇಷ್ಟು ವಾರದಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀನಲ್ವಾ, ಇಷ್ಟು ದಿನಗಳಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀನಲ್ಲ ಅಂತ. ವರ್ಷಗಳ ಮುಂದೆ ದಿನಗಳು ಕಡಿಮೆನೆ. ಖಂಡಿತ ದೇವರು ಬಿಡುಗಡೆ ಕೊಡುತ್ತಾನೆ. ದೇವರ ಆಲೋಚನೆ, ದೇವರು ಹೇಳ್ಕೊಂಡಿರುವಂಥ ಆಲೋಚನೆಯು, ಆತನ ಮಾರ್ಗಗಳು, ಆತನು ನಿಮ್ಮ ಕುರಿತಾಗಿ ಇಟ್ಟುಕೊಂಡಿರುವಂಥ ಪ್ಲ್ಯಾನ್ಸು ಆತನಿಗೇ ಗೊತ್ತು. ಆದರೆ ದೇವಜನವೇ, ನಾವಂತೂ ಸೈತಾನನ ಮಾಯೆಗೊಳಗಾಗಿ, ಸೈತಾನ ಹೇಳ್ತಾನೆ, ಏನು ಒಂದು ಐದು ವರ್ಷ ಕಾದ್ದೆ, ಇವಾಗ ನೀನು ಚರ್ಚಿಗೆ ಬಂದು ಐದು ತಿಂಗಳಾಗ್ತಾ ಇದೆ ನೋಡು, ಐದು ಆರು ದಿನದಿಂದ ಬೇಡ್ಕೊಳ್ತಾನೆ ಇದೆ, ಅದಕ್ಕೆ ಐದು ವರ್ಷ ಎಲ್ಲಿ, ಐದು ತಿಂಗಳಲ್ಲಿ ದೇವಜನವೇ. ಅಂದರೆ ಸೈತಾನನು ಆ ರೀತಿಯಾಗಿ ನಮ್ಮನ್ನು ಬೇಸರಪಡಿಸ್ತಾನೆ. ಇಸ್ರಾಯೇಲರು ನಾಲ್ಕು ನೂರು ವರ್ಷ ದಾಸತ್ವದಲ್ಲಿದ್ದರು. ದೇವರು ಪ್ರಾರಂಭಿಸಿದಾಗ ಜನರಿಗೆ ಬೇಸರ ಆಗೋಯ್ತು. ಅಪ್ಪ, ನಮ್ಮ ಪಾಡಿಗೆ ನಾವು ಚೆನ್ನಾಗಿದ್ವಿಯಪ್ಪ, ಅದೇನು ಹೇಳ್ತಾರಲ್ಲ, ನಾವೇ ಕೈ ಕೊಟ್ಟು ನಾವೇ ಕೋಲ್ ಕೊಟ್ಟು ನಾವೇ ಹೊಡೆಸ್ಕೊಂಡಂಗಾಗೈತೆ, ನಾವೇ ಕೈಗೆ ಕತ್ತಿಯನ್ನು ಕೊಟ್ಟ ಹಾಗಾಯಿತು ಅಂತ ಹೇಳ್ತಾ ಇದ್ದಾರೆ. ನಾನು ನಮ್ಮನ್ನು ಸಾಯಿಸ್ಬಿಡ್ರಿ ಅಂತ ನಾವೇ ಕತ್ತಿ ಕೊಟ್ಟಂಗೆ ಆಯ್ತಲ್ಲಪ್ಪ, ನಿಮ್ಮಿಂದ ಇದಾಗಿದ್ದು, ನೀವು ಮಾಡಿರೋ ಕೆಲಸ ಇದ್ದದ್ದು ನಮ್ಮ ಸ್ಥಿತಿ ಇನ್ನೂ ಬದಲಾಗೋಯ್ತು, ಕಷ್ಟಕರವಾಗೋಯ್ತಪ್ಪ ಅಂತ ಹೇಳ್ತಾ ಇದ್ದಾರೆ. ಆದರೆ ದೇವಜನವೇ, ನಿಮಗೂ ನನಗೂ ಗೊತ್ತುಂಟು, ದೇವರು ಅವರನ್ನು ಶೀಘ್ರದಲ್ಲಿ ಅಲ್ಲಿಂದ ಬಿಡುಗಡೆಯನ್ನು ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ. ನಿಮ್ಮ ಲೈಫಲ್ಲಿ ಒಂದು ಕಾರ್ಯ ಪ್ರಾರಂಭವಾಗಿದೆ ಅಂದರೆ ಖಂಡಿತ ಅದು ಅತಿ ಬೇಗನೆ ನಡೆಯುತ್ತದೆ. ನೋಡಿ, ಒಂದು ತಾಯಿ ಗರ್ಭವನ್ನು ಧರಿಸಿದಾಗ ಎಂಟು ಒಂಬತ್ತು ತಿಂಗಳು ಆರಾಮಾಗಿರ್ತಾರೆ. ಆದರೆ ಹೆರಿಗೆ ಟೈಮಿನಲ್ಲಿ ಮಾತ್ರ ತುಂಬ ವೇದನೆ ಪಡ್ತಾರೆ. ಇಷ್ಟು ತಿಂಗಳು ಅವರು ಹೆತ್ತು ಅದು ಒತ್ತಿದ್ದಕ್ಕೆ ಅವ್ರಿಗೇನು ಅನಿಸಲ್ಲ. ಅದನ್ನು ಡೆಲಿವರಿ ಮಾಡುವಾಗ, ಹೆರುವಾಗ ಇದೆಯಲ್ಲ ಆ ವೇದನೆ, ಅದು ಬಹಳ ಇರ್ತದೆ. ಆದರೆ ಆದರೆ ಆ ಹೆರಿಗೆ ಆದ ಮೇಲೆ ತಾಯಿ ಮಗುವಿನ ಮುಖ ನೋಡಿದಾಗ ತಾನು ಅನುಭವಿಸಿದಂಥ ಎಲ್ಲ ವೇದನೆಯನ್ನು ಮರೆತು ಬಿಡ್ತಾಳಂತೆ. ಇವತ್ತು ನಿಮ್ಮ ಸಮಸ್ಯೆನೂ ಹಾಗೇನೆ, ನಿಮ್ಮ ಸಾಲ ಹಾಗೇನೆ, ನಿಮ್ಮ ಸಂಕಟ ಹಾಗೇನೆ, ನಿಮ್ಮ ಬಾಧೆ ಹಾಗೇನೆ. ಇಷ್ಟು ದಿನ ನೀವು ಅದನ್ನು ಒತ್ಕೊಂಡು ಬಂದಾಗ ನಿಮಗೇನು ಅನಿಸಿಲ್ಲ. ಆದರೆ ಹೆರಿಗೆ ವೇದನೆ, ಇವರಿಗೆ ಬಿಡುಗಡೆಯ ಸಂದರ್ಭದಲ್ಲಿ ಆಗುವಂಥ ಕಷ್ಟ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ, ಅಷ್ಟೊಂದು ವೇದನೆಕರವಾಗಿತ್ತು. ಆದರೆ ಬಿಡುಗಡೆಯಾಗದ ಮೇಲೆ ಅವರಿಗೆ ಸುಖವಾಗೋಗ್ತದೆ. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಹಾಗೆ ಪ್ರಿಯ ದೇವಜನವೇ, ಹೆರಿಗೆಯ ಸಮಯದಲ್ಲಿ, ಅದು ಗರ್ಭಧರಿಸಿದ ಸಮಯದಲ್ಲಿ ಏನೂ ಆಗಲ್ಲ. ಹೆರಿಗೆ ಟೈಮಲ್ಲಿ ಇಸ್ರಾಯೇಲರಿಗೆ ಬಿಡುಗಡೆಯಾಗಿ ಹೊರಗಡೆ ಹೋಗುವ ತನಕ ಖಂಡಿತ ಅವರಿಗೆ ತೊಂದರೆ ಇತ್ತು. ಆ ನಂತರ ಅವರು ಹಾಲು ಜೇನು ಹರಿಯುವ ದೇಶದಲ್ಲಿ ಸೇರಿದರು. ಅವರು ಅಲ್ಲಿ ನಿವಾಸ ಮಾಡಿದರು. ದೇವರನ್ನ ಕೊಂಡಾಡಲಿಕ್ಕೆ ಪ್ರಾರಂಭಿಸಿದರು. ನೀವು ದೇವರನ್ನ ಕೊಂಡಾಡಬೇಕಾ? ದೇವರ ವಾಕ್ಯ ಅದಕ್ಕೆ ಮತ್ತೊಂದು ವಾಕ್ಯದಲ್ಲಿ ಹೇಳುತ್ತಾ ಇರುವಂಥ ಮಾತನ್ನು ನೋಡುತ್ತೇವೆ. ಯೆರೆಮೀಯನ ಗ್ರಂಥ ಇಪ್ಪತ್ತೊಂಬತ್ತು ಹನ್ನೊಂದರಲ್ಲಿ, ಇವರಿಗೆ ಗತಿಯಾಗಲಿ ನಿರೀಕ್ಷೆಯಾಗಲಿ ಎಂದು ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಂಡಿರುವಂಥ ಆಲೋಚನೆಗಳು ನಾನೇ ಬಲ್ಲೆನು, ಅವು ಅಹಿತದ ಯೋಚನೆಗಳಲ್ಲ, ಹಿತದ ಯೋಚನೆಗಳೇ. ದೇವರು ಒಳ್ಳೆ ಯೋಚನೆ ಮಾಡಿನೇ ಅವ್ರನ್ನ ಬಿಡಿಸ್ಬೇಕು ಅಂತ ಬಂದಿತ್ತು. ಅವರು ದೇವರ ವಿರುದ್ಧವಾಗಿಯೇ ತಿರ್ಕೊಂಡು, ಅಪ್ಪ ಸಾಕು ಸ್ವಾಮಿ, ನಮ್ಮನ್ನು ಬಿಡಿಸಿದ್ದು ಸಾಕು, ಸುಮ್ಮನಿದ್ದು ಬಿಡಿ, ಇದೇ ಕಷ್ಟ ಸಾಕು, ಇದೇ ದಾಸತ್ವ ಇರಲಿ, ಇನ್ನು ಇದಕ್ಕಿಂತ ದೊಡ್ಡದು ಬೇಡ. ಆದರೆ ಬಿಡುಗಡೆಗೆ ಮುಂಚೆ ಸ್ವಲ್ಪ ಕಷ್ಟ ಆಗ್ತದೆ, ಬಿಡುಗಡೆಗೆ ಮುಂಚೆ ನಿಮಗೆ ನೋವಾಗ್ತದೆ. ಆ ಸಂದರ್ಭದಲ್ಲಿ ನೀವು ಧೈರ್ಯವಾಗಿ ಅದನ್ನು ಎದುರಿಸಿದರೆ ದೇವರು ಬಿಡುಗಡೆ ಕೊಡ್ತಾನೆ. ನಿಮ್ಮ ಕುರಿತಾಗಿ ನನ್ನ ಕುರಿತಾಗಿ ಆತನು ಮಾಡಿಕೊಂಡಿರುವ ಆಲೋಚನೆಗಳು ಹಿತದ ಆಲೋಚನೆಗಳೇ, ಅಹಿತದ ಆಲೋಚನೆಗಳಲ್ಲ. ದೇವರಿಗೆ ಗೊತ್ತು ನಿಮ್ಮನ್ನು ಹೇಗೆ ಬಿಡಿಸಬೇಕು ಅಂತ. ಆದರೆ ಆ ಬಿಡುಗಡೆಯ ಸಂದರ್ಭದಲ್ಲಿ ಮಾತ್ರ ಸ್ವಲ್ಪ ತುಂಬ ಕಷ್ಟಕರವಾಗಿರ್ತದೆ. ಅದನ್ನು ಸಹಿಸಿದರೆ ಆಮೇಲೆ ಸಂತೋಷ. ದೇವರು ತಾನೇ ನಿಮ್ಮ ಸಂಕಟಗಳಲ್ಲಿ ನೀವೇನಾದರೂ ಬಾಧೆಗಳನ್ನು ಅನುಭವಿಸ್ತಾ ಇದ್ದರೆ ದಯಮಾಡಿ ಇದು ಸ್ವಲ್ಪ ಕಾಲ ಎಂದು ತಿಳಿದುಕೊಳ್ಳ್ರಿ. ಆಮೇಲೆ ನಿಮಗೆ ಸುಖ ಕಾಲ ಬರುತ್ತದೆ. ಸ್ವಲ್ಪ ಕಾಲ ದುಃಖ, ಆ ನಂತರ ಸುಖ ಕಾಲ ಬರುತ್ತದೆ. ಹಾಗಾದರೆ ನಿಮ್ಮ ದುಃಖವು ಸಂತೋಷವಾಗಲಿ, ನೀವು ಬಾಧೆ ಪಡುವಂಥದ್ದು ದೇವರು ಮಾರ್ಪಡಿಸಲಿ ಎಂದು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಅತ್ಯುನ್ನತನು ಪರಿಶುದ್ಧನಾದ ದೇವರೇ, ಅಪ್ಪ ಬೇಡಿದಷ್ಟು ಬಾಧೆಗಳು ಜಾಸ್ತಿ ಆಗ್ತಾ ಇದ್ದಾವೆ ಅಂತ. ಹೌದಪ್ಪ, ಯಾವಾಗ ನೀವು ಇರುವಾತನ ಹೇಳ್ತಾ ಇದ್ದಾನೆ ಹೋಗು ಅಂದಾಗ, ಮೋಶೆ ಆರೋನರು ಹೋಗಿ ಹೇಳಿದಾಗ ಅವರು ಫರೋಹನಿಗೆ ಬೇಡಿಕೆ ಇಟ್ಟರು, ಬೇಡ್ಕೊಂಡ್ರು, ಆಗೋ ದೇವರ ಮಕ್ಕಳನ್ನ ಬಿಟ್ಟು ಬಿಡು ಅಂತ.
ಯಾವಾಗ ಅವರು ಬೇಡಿಕೊಂಡ್ರು, ಅವರು ಬೇಡಿದ ಮೇಲೆ ಬಾಧೆಗಳು ಜಾಸ್ತಿ ಆದವಪ್ಪ ಏಸಪ್ಪ. ಅದೇ ರೀತಿಯಲ್ಲಿ ಅನೇಕ ಕ್ರೈಸ್ತರ ಜೀವಿತದಲ್ಲಿ ಅವರು ಪ್ರಾರ್ಥನೆ ಮಾಡಿದಷ್ಟು ಕೆಲವು ಸಾರಿ ಜಾಸ್ತಿ ಆಗಬಹುದು. ಆದರೆ ಅವರ ನಂಬಿಕೆ ಕಡಿಮೆಯಾಗದಿರಲಿ. ಅವರ ಕರ್ತನೆ ದೇವರೇ, ಅವರ ಬಿಡುಗಡೆಯು ಸಿಗಲಿ. ನಜರೇತಿನ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ನಾಮದಲ್ಲಿ ನಿನ್ನ ಅದ್ಭುತವಾದ ಕರವು ಅವರ ಮೇಲೆ ಇರಲಿ ಸ್ವಾಮಿ. ಅವರ ಆರೋಗ್ಯ ವಿಷಯವಾಗಿರಲಿ, ಕುಟುಂಬದಲ್ಲಾಗಿರಲಿ, ಕುಡುಕತನ ಆಗಿರಲಿ, ಕೆಟ್ಟತನದಿಂದಾಗಲಿ, ಆತ್ಮಿಕ ಕಾರ್ಯಗಳು, ಪ್ರಾರ್ಥನಾ ಜೀವಿತಗಳು ಯಾವುದೇ ಆಗಿರಲಿ ಅಪ್ಪ, ಇನ್ನೂ ಅಧಿಕವಾದ ಬಾಧೆಗಳು ಅವ್ರಿಗೆ ಹೋಗದಂತೆ ನೀನು ಅವರನ್ನು ಬಿಡುಗಡೆ ಮಾಡು ಕರ್ತನೇ. ಆ ಬಿಡುಗಡೆಯ ಸಂದರ್ಭದಲ್ಲಿ, ಆ ಹೆರಿಗೆಯ ಸಂದರ್ಭದಲ್ಲಿ, ಆ ನೋವಿನ ಸಂದರ್ಭದಲ್ಲಿ ತುಂಬ ವೇದನೆ ಆಗ್ತದೆ. ಆದರೆ ನಂತರ ಸುಖ ಬರುತ್ತದೆ ಸ್ವಾಮಿ. ಹೌದು ಸ್ವಾಮಿ, ಅವರು ಕರ್ತನೆಯ ದೇಶವನ್ನು ಐಗುಪ್ತವನ್ನು ಬಿಟ್ಟು ಆಚೆ ಬರುವ ತನಕ, ಆಚೆ ಬಂದು ಕೆಂಪು ಸಮುದ್ರ ದಾಟುವ ತನಕ ಈಗೋ ಅವರು ಅಪ್ಪ ಐಗುಪ್ತರಿಂದ ಬಾಧಿಸಲ್ಪಟ್ಟರು. ಆದರೆ ಒಂದು ಸಾರಿ ಅಲ್ಲಿಂದ ಹೊರಗಡೆ ಬಂದ ಮೇಲೆ ಶತ್ರುಗಳ ಭಯವು ಅವರಿಗೆ ತಪ್ಪಿತು ಯೇಸುವಿನ ನಾಮದಲ್ಲಿ. ಅದೇ ರೀತಿಯಲ್ಲಿ ಇವತ್ತು ಅಪ್ಪ ಕೆಲವು ಸಾರಿ ನೀವು ಕೊಡುವಂಥ ಬಿಡುಗಡೆಯು ಇವರಿಗೆ ಅವಶ್ಯವಾಗಿದೆ. ತಪ್ಪಿಸು, ಬಿಡುಗಡೆ ಕೊಡು. ಇವರ ಬಾಧೆಗಳನ್ನು ಮಾರ್ಪಡಿಸಿ, ಬಲಹೀನತೆಗಳನ್ನು ಮಾರ್ಪಡಿಸಿ, ಆರೋಗ್ಯ, ಸುಖ, ಸಮಾಧಾನ ಬಿಡುಗಡೆ ಕೊಡಬೇಕೆಂಬುದಾಗಿ ನಮ್ಮ ರಕ್ಷಕನು ಕರ್ತನು ಒಡೆಯನು ಕ್ರಿಸ್ತನಾಗಿರುವಂಥ ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್. ಪ್ರೀತಿ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.